ನಗರದಲ್ಲಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಮೊಟ್ಟ ಮೊದಲ ಬಾರಿಗೆ ನರ್ಸರಿ ಹಾಗೂ ಶಾಲಾ ವಿದ್ಯಾರ್ಥಿಗಳಿಗಾಗಿ ಜಿಲ್ಲಾ ಮಟ್ಟಕ್ಕೆ ಅಥ್ಲೆಟಿಕ್ ಮೀಟ್ ರನ್‌ನಾಥನ್ 2025 ಸ್ಪ್ರಿಂಟ್ ಶೈನ್ ಫಿನಿಶ್ ಎಂಬ ಹೆಸರಿನ ಓಟ ಸ್ಪರ್ಧೆಯನ್ನು ಡಿಸೆಂಬರ್ 21ರ ಬೆಳಗ್ಗೆ 8:30ಕ್ಕೆ ಹಮ್ಮಿಕೊಳ್ಳಲಾಗಿದೆ ಅಂತ ಕಾರ್ಯಕ್ರಮದ ಆಯೋಜಕರಾದ ಸುಭಾಷ್ ಮತ್ತು ಮಂಜುನಾಥ್ ತಿಳಿಸಿದರು. ಡಿಸೆಂಬರ್ 21ರ ಭಾನುವಾರ ಬೆಳಗ್ಗೆ 8:30ಕ್ಕೆ ಹಾಸನ ಜಿಲ್ಲಾ ಕ್ರೀಡಾಂಗಣದಲ್ಲಿ ರನ್‌ನಾಥನ್ 2025 ಸ್ಪ್ರಿಂಟ್ ಶೈನ್ ಫಿನಿಶ್ ಓಟ ಸ್ಪರ್ಧೆ ಆಯೋಜಿಸಲಾಗಿದೆ ಅಂತ ಹೇಳಿದರು. 1ರಿಂದ 10ನೇ ತರಗತಿ ವಿದ್ಯಾರ್ಥಿಗಳು ಹಾಗೂ ಮುಕ್ತ ವಿಭಾಗದವರಿಗೆ ಪ್ರತ್ಯೇಕ ಸ್ಪರ್ಧೆಗಳು ನಡೆಯಲಿದ್ದು, ವಿಜೇತರಿಗೆ ಆಕರ್ಷಕ ಬಹುಮಾನಗಳು ಮತ್ತು ಟ್ರೋಫಿಗಳನ್ನು ನೀಡಲಾಗುತ್ತೆ ಅಂತ ಸುಭಾಷ್ ಮತ್ತು ಮಂಜುನಾಥ್ ತಿಳಿಸಿದರು.
LKG to fourth practice ಮಾಡಲ್ಲ, ಡೈರೆಕ್ಟ್ ಆಗಿ ಫಿಫ್ತ್ಗೆ ಅಥ್ಲೆಟಿಕ್ ಮಾಡ್ಬೇಕಂದ್ರೆ ಅವ್ರಿಗೆ ಕಾಂಪಿಟೇಷನ್ ಕಡಿಮೆ ಆಗುತ್ತೆ ಅಥವಾ ಪ್ರಾಕ್ಟೀಸ್ ಕಡಿಮೆ ಇರುತ್ತೆ. ಸೊ ಅದಕ್ಕೋಸ್ಕರ LKG ಇಂದನೂ ಫೋರ್ತ್ ಸ್ಟ್ಯಾಂಡರ್ಡ್ಗೆ ನಾವು ಮೇನ್ ಫೋಕಸ್ ಮಾಡ್ತಾ ಇದೀವಿ. ಯಾಕಂದ್ರೆ ಇವತ್ತಿನ ಪ್ರತಿಭೆಗಳೇ ಮುಂದಕ್ಕೆ ನಮಗೆ ಅಥ್ಲೆಟಿಕ್ ಬರೋದು ಅಂತ. ಎಲ್ಲ ಮೊಬೈಲ್ ಅಡಿಕ್ಷನ್ ಅದು ಇದು ಆಗಿ ಹೊರಗಡೆ ಓಡ್ತಾನೆ ಇಲ್ಲ. ಸೊ ಅದಕ್ಕೋಸ್ಕರ LKG ಇಂದಾನೇ ನಾವು ಪ್ರೋತ್ಸಾಹ ಕೊಡ್ತಾ ಇದೀವಿ. LKG ಇಂದ ಮತ್ ಜೊತೆಗೆ LKG ಮಕ್ಕಳಿಗೆ ಹೀಟ್ ರನ್ ಅಂತ ಒಂದು ಮಾಡ್ತಾ ಇದೀವಿ. ಹೀಟ್ ರನ್ ಏನಂತ ಅಂದ್ರೆ, LKG to second ಸ್ಟ್ಯಾಂಡರ್ಡ್ಗೆ ಎವ್ರಿ ಸಿಕ್ಸ್ ಪಾರ್ಟಿಸಿಪೆಂಟ್ಗೆ ಮೂರ್ ಪ್ರೈಸ್ ಸಿಗುತ್ತೆ. ಅಂದ್ರೆ ಒಂದು ಟ್ರ್ಯಾಕ್ ಅಲ್ಲಿ ಆರು ಜನ ಇದ್ರೆ ಮೂರ್ ಜನಕ್ಕೆ ಪ್ರೈಸ್ ಸಿಗುತ್ತೆ. ಅವ್ರಿಗೆ ಸೆಮೀಸು, ಕ್ವಾರ್ಟರ್ಸ್ ಅಂತ ಏನಿಲ್ಲ, ಡೈರೆಕ್ಟ್ ಫೈನಲ್ಸ್ ಸಿಗುತ್ತೆ. ಮೇನ್ ಅವ್ರ ಉದ್ದೇಶ ಏನಂದ್ರೆ ಅವ್ರೆಲ್ಲರೂ ಗೆಲ್ಬೇಕು, ಅವ್ರಿಗೆ ಮೋಟಿವೇಶನ್ ಆಗ್ಬೇಕು. ಗೆದ್ದಿದೀವಿ ಅಂತ ಅಂದ್ರೆ ಅವ್ರ ಮುಂದಕ್ಕೆ ಇನ್ನೂ ಪಾರ್ಟಿಸಿಪೇಟ್ ಮಾಡ್ಬೇಕು ಅನ್ನೋದೊಂದು ಮನೋಭಾವನೆ ಬರ್ಲಿ ಅಂತ ಅನ್ಬಿಟ್ಟು ಅವ್ರಿಗೋಸ್ಕರ LKG ಇಂದ ಫೋರ್ತ್ ಸ್ಟ್ಯಾಂಡರ್ಡ್ಗೆ ನಾವು ಹೀಟ್ ರನ್ ಮಾಡಿದೀವಿ ಒಂದು. ಎರಡನೇದು, ಪ್ರತಿಯೊಬ್ಬ ಮಕ್ಳುಗಳಿಗೂ ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್ ಇಟ್ಟಿದೀವಿ. ಯಾಕೆ ಅಂತಂದ್ರೆ ಅವ್ರಿಗೆ ಅಟ್ಲೀಸ್ಟ್ ಒಂದ್ ಸರ್ಟಿಫಿಕೇಟ್ ಸಿಕ್ಕಿದ್ರೆ, ಓ, ನಾನು ಅವಾಗ ತಗೊಂಡಿದ್ದೆ, ಸರ್ಟಿಫಿಕೇಶನ್ ಸಿಕ್ಕಿದ್ದೆ, ಏನೋ ಒಂದು ಮಾಡಬಹುದು ಅಂತ ಮುಂದೆ ಅವರು ಸ್ಪೋರ್ಟ್ಸ್ ಬಗ್ಗೆ ಗಮನ ಕೊಡ್ಲಿ ಅನ್ನೋ ಉದ್ದೇಶದಿಂದ ನಾವು ಇದನ್ನ ಮಾಡ್ತಾ ಇದೀವಿ. ಇದು LKG to 10th standard across Hassan district ಪ್ರತಿಯೊಂದು ಸ್ಕೂಲಿಂದನೂ ಪಾರ್ಟಿಸಿಪೇಟ್ ಮಾಡ್ಲಿ ಅಂತ ಕೇಳ್ಕೊತೀವಿ. ಮತ್ತೆ ಇಲ್ಲಿ ಆನ್ಲೈನ್ ರಿಜಿಸ್ಟ್ರೇಷನ್ QR code ಅಲ್ಲಿ ಇದೆ. QR code ಇಂದ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ಇದಾಗುತ್ತೆ.
ಸರ್ ನಮಸ್ತೆ, ನನ್ನ ಹೆಸರು ಸುಭಾಷ್ ಅಂತ. ನಾನೇ ಪ್ರೆಸಿಡೆಂಟ್ ನಿರೀಕ್ಷೆ ಫೌಂಡೇಶನ್ದು. ಸೊ ನಮ್ದು ನಿರೀಕ್ಷೆ ಫೌಂಡೇಶನ್ ಬಂದು ಎಲ್ಲಾ ಡಿಸ್ಟ್ರಿಕ್ಟ್ಸ್ ಅಲ್ಲೂ ನಾವು ಈ ಅಥ್ಲೆಟಿಕ್ ಮೀಟ್ ನ ಕಂಡಕ್ಟ್ ಮಾಡ್ತಾ ಇದೀವಿ. ಈಗ ರೀಸೆಂಟ್ ಆಗಿ ಲಾಸ್ಟ್ ಮಂತ್ ಮೈಸೂರಲ್ಲಿ ನಾವು ಕಂಡಕ್ಟ್ ಮಾಡಿದೀವಿ. ಸೊ ನಮ್ಮ ಮೇನ್ ಮೋಟೋ ಏನು ಅಂತಂದ್ರೆ, ಇನ್ ನೆಕ್ಸ್ಟ್ 5 ಟು 10 ಇಯರ್ಸ್ ಅಲ್ಲಿ ಸೊ ನಾವು ಕ್ವಾಲಿಟಿ ಆಫ್ ಅಥ್ಲೆಟಿಕ್ಸ್ ನ ನಾವು